Angel yubha kannadati YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮಸ್ಕಾರ ಸಿಂಹರಾಶಿಯ ಪ್ರೀತಿಯ ವೀಕ್ಷಕರೇ, ಇಂದು ನಿಮ್ಮ 2026ರ ಸಂಪೂರ್ಣ ವರ್ಷ ಭವಿಷ್ಯ ಏನು ಹೇಳುತ್ತದೆ ಎಂಬುದನ್ನು ವಿಸ್ತಾರವಾಗಿ ತಿಳಿದುಕೊಳ್ಳೋಣ. ಈ ವರ್ಷ ನಿಮ್ಮ ಆತ್ಮವಿಶ್ವಾಸ, ನಾಯಕತ್ವ, ಪ್ರತಿಭೆ ಮತ್ತು ಗೌರವಕ್ಕೆ ಸೂರ್ಯನ ಕೃಪೆ ವಿಶೇಷವಾಗಿ ಕಾರ್ಯನಿರ್ವಹಿಸುತ್ತದೆ. ಯಾವ ಕ್ಷೇತ್ರದಲ್ಲಿ ಅಭಿವೃದ್ಧಿ, ಯಾವ ಗ್ರಹಗಳಿಂದ ಬಲ, ಯಾರು ನಿಮ್ಮ ಬೆಂಬಲಕ್ಕೆ ನಿಲ್ಲುತ್ತಾರೆ, 2026ರ ನಿಮ್ಮ ಜೀವನಯಾನ ಏನು ಸೂಚಿಸುತ್ತದೆ, ಇದನ್ನೆಲ್ಲ ಗಮನದಿಂದ ಕೇಳಿ. ಸಿಂಹರಾಶಿಯ ಮೂಲತತ್ವ ನಾಯಕತ್ವ ಗುಣ, ಆತ್ಮವಿಶ್ವಾಸ, ಗೌರವ ಮತ್ತು ಮಾನ, ಸೃಜನಶೀಲತೆ, ಧೈರ್ಯ ಮತ್ತು ನೇರತೆ, ಪ್ರತಿಭೆಯನ್ನು ತೋರಿಸುವ ಶಕ್ತಿ. 2026ರಲ್ಲಿ ನಿಮ್ಮ ಸ್ವಾಭಿಮಾನವೇ ನಿಮ್ಮ ಶಕ್ತಿ. ನಿಮ್ಮೊಳಗಿನ ನಾಯಕ ಹೊರಗೆ ಬರುವ ವರ್ಷ. 2026ರ ಗ್ರಹಸ್ಥಿತಿ: ಗುರು ಮಾನ್ಯತೆ, ಶಿಕ್ಷಣ, ಮಕ್ಕಳು, ಸೃಜನಶೀಲತೆ ಮತ್ತು ಜ್ಞಾನದಲ್ಲಿ ಬೆಳವಣಿಗೆ, ಸರ್ಕಾರಿ ಕೆಲಸ, ಪ್ರಮೋಷನ್, ಗೌರವ ಪಡೆಯುವ ಅವಕಾಶ, ಮಕ್ಕಳಿಂದ ಸಂತೋಷದ ಸುದ್ದಿ. ಶನಿ ಸಂಬಂಧಗಳಲ್ಲಿ ಪರೀಕ್ಷೆ, ಅಹಂಕಾರ ಬಿಟ್ಟು ಸಹನೆ ತೋರಿಸಿದರೆ ಜೀವನ ಸುಲಭವಾಗುತ್ತದೆ. ಕರ್ಮದ ಫಲ ತಡವಾಗಿ ಆದರೆ ಸ್ಥಿರವಾಗಿ ಸಿಗುತ್ತದೆ. ರಾಹುಕೇತು ವಿದೇಶಿ ಸಂಪರ್ಕ, ಡಿಜಿಟಲ್ ವೇದಿಕೆ, ಸೋಷಿಯಲ್ ಮೀಡಿಯಾ ಮೂಲಕ ಹೆಸರು, ಹಳೆಯ ಸಂಬಂಧಗಳಿಂದ ವಿಮುಕ್ತಿ, ಆಧ್ಯಾತ್ಮಿಕ ಚಿಂತನೆ ಹೆಚ್ಚಾಗುತ್ತದೆ. ಉದ್ಯೋಗ ಮತ್ತು ವ್ಯವಹಾರ. ಉದ್ಯೋಗ ಜನವರಿಯಿಂದ ಮಾರ್ಚ್ ಒತ್ತಡ ಇದ್ದರೂ ನಿಮ್ಮ ಪ್ರತಿಭೆ ಮೇಲೆ ಬರುತ್ತದೆ. ಏಪ್ರಿಲಿಂದ ಜೂನ್ ಪ್ರಮೋಷನ್, ಹೊಸ ಹುದ್ದೆ ಅಥವಾ ಪ್ರಮುಖ ಜವಾಬ್ದಾರಿ. ಜುಲೈಯಿಂದ ಸೆಪ್ಟೆಂಬರ್ ನಾಯಕತ್ವ ಪಾತ್ರ, ನಿಮ್ಮ ಮಾತಿಗೆ ಮೌಲ್ಯ. ಅಕ್ಟೋಬರಿಂದ ಡಿಸೆಂಬರ್ ಗೌರವ, ಪ್ರಶಂಸೆ, ಮಾನ್ಯತೆ. ವ್ಯವಹಾರ ಮನರಂಜನೆ, ಶಿಕ್ಷಣ, ಮೀಡಿಯಾ, ಕಲಾಕ್ಷೇತ್ರದಲ್ಲಿ ಅದೃಷ್ಟ, ಬ್ರ್ಯಾಂಡ್ ನಿರ್ಮಾಣಕ್ಕೆ ಉತ್ತಮ ಸಮಯ. ಪಾಲುದಾರಿಕೆ ಮಾಡುವಾಗ ಸ್ಪಷ್ಟ ನಿಯಮ ಅಗತ್ಯ. ಆರ್ಥಿಕ ಸ್ಥಿತಿ: ಮೊದಲಾರ್ಧ ಆದಾಯ ಸ್ಥಿರ, ಹಳೆಯ ಬಾಕಿ ಹಣ ಬರುವ ಸಾಧ್ಯತೆ. ಮೇಯಿಂದ ಆಗಸ್ಟ್ ಹೂಡಿಕೆ ಯೋಚನೆ ಜಾಣ್ಮೆಯಿಂದ. ಅಹಂಕಾರದಿಂದ ಖರ್ಚು ಹೆಚ್ಚಾಗದಂತೆ ಜಾಗ್ರತೆ. ಸೆಪ್ಟೆಂಬರ್ ನಂತರ ಹಣದ ಒಳಹರಿವು ಬಲವಾಗುತ್ತದೆ. ಚಿನ್ನ, ಆಸ್ತಿ, ವಾಹನ ಯೋಗ, ಪ್ರೇಮ ಮತ್ತು ವೈವಾಹಿಕ ಜೀವನ.
ಅವಿವಾಹಿತರು, ಆಕರ್ಷಣೆ ಹೆಚ್ಚಾಗುವ ಕಾಲ. ನಿಮ್ಮ ವ್ಯಕ್ತಿತ್ವ ಜನರನ್ನು ಸೆಳೆಯುತ್ತದೆ. ಆದರೆ ಅಹಂಕಾರ ಕಡಿಮೆ ಮಾಡಿ, ಹೃದಯದಿಂದ ಸಂಪರ್ಕ ಬೆಳೆಸಿರಿ. ವಿವಾಹಿತರು, ನಿಮ್ಮ ಮಾತಿನ ಶೈಲಿ ಮುಖ್ಯ. ಜೂನಿಂದ ಜುಲೈ ಸಣ್ಣ ಗೊಂದಲ, ಸಂಭಾಷಣೆಯಿಂದಲೇ ಪರಿಹಾರ. ಗುರುಕೃಪೆಯಿಂದ ವಿಶ್ವಾಸ ಮತ್ತು ಗೌರವ ಹೆಚ್ಚಾಗುತ್ತದೆ. ಕುಟುಂಬ ಮತ್ತು ಮನೆ. ಕುಟುಂಬದಲ್ಲಿ ನಿಮ್ಮ ಮಾತಿಗೆ ಮೌಲ್ಯ. ತಂದೆಯ ಆರೋಗ್ಯಕ್ಕೆ ಗಮನ. ಮಕ್ಕಳ ಪ್ರತಿಭೆ ಬೆಳಕಿಗೆ ಬರುತ್ತದೆ. ಮನೆ ನವೀಕರಣ, ವಾಹನ ಖರೀದಿ ಯೋಚನೆಗೆ ಉತ್ತಮ ಸಮಯ. ಆರೋಗ್ಯ ಮತ್ತು ಆತ್ಮಶಕ್ತಿ. ಶಾರೀರಿಕ ಆರೋಗ್ಯ ಮಾರ್ಚಿಂದ ಜುಲೈ ಹೃದಯ, BP, ದಣಿವು, ಅತಿಯಾದ ಕೆಲಸ ತಪ್ಪಿಸಿ. ಪರಿಹಾರ: ಪ್ರತಿದಿನ ಸೂರ್ಯ ನಮಸ್ಕಾರ, ಬೆಳಗಿನ ಸೂರ್ಯನಿಗೆ ನೀರು ಅರ್ಪಣೆ, ಉಪ್ಪು ಕಡಿಮೆ, ವಿಶ್ರಾಂತಿ ಅಗತ್ಯ. ಆತ್ಮಶಕ್ತಿ: ಧ್ಯಾನ ಮಾಡಿದರೆ ಅಹಂಕಾರ ಕರಗುತ್ತದೆ. ನಿಜವಾದ ಶಕ್ತಿ ವಿನಯದಲ್ಲಿದೆ ಎಂಬ ಅರಿವು ಬರುತ್ತದೆ. ದೇವರ ಕೃಪೆ ಮತ್ತು ಉಪಾಯಗಳು. ಭಾನುವಾರ ಸೂರ್ಯದೇವರಿಗೆ ನೀರು ಅರ್ಪಣೆ, ಕೆಂಪು ಅಥವಾ ಕೇಸರಿ ಬಣ್ಣ ಧಾರಣೆ, ಗೋಧಿ ಅಥವಾ ಗುಡಿಗೆ ದಾನ. ಮಂತ್ರ: ಓಂ ಸೂರ್ಯಾಯ ನಮಃ 108 ಬಾರಿ. ಪ್ರತಿದಿನ ಕೃತಜ್ಞತಾ ಪ್ರಾರ್ಥನೆ. ವರ್ಷದ ಸಾರಾಂಶ. ಸಿಂಹರಾಶಿ 2026. ನಾಯಕತ್ವ ಅವಕಾಶ, ಉದ್ಯೋಗದಲ್ಲಿ ಗೌರವ, ಆರ್ಥಿಕ ಸುಧಾರಣೆ, ಸೃಜನಶೀಲ ಬೆಳವಣಿಗೆ, ಆತ್ಮವಿಶ್ವಾಸ ನಿಮ್ಮ ದೊಡ್ಡ ಬಲ. ಮಂತ್ರ: ನನ್ನೊಳಗಿನ ಬೆಳಕು ಎಲ್ಲರಿಗೂ ಉಪಕಾರವಾಗಲಿ, ಅಹಂಕಾರ ಕರಗಿ ಜ್ಞಾನ ಬೆಳಗಲಿ. 2026ರಲ್ಲಿ ದೇವರ ಕೃಪೆ ನನ್ನನ್ನು ಮುನ್ನಡೆಸಲಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.